ದೀಪಾಚರಣೆ ಸಂದರ್ಭದಲ್ಲಿ ಇಟ್ಬಿಟ್ಟು ಇಟ್ಬಿಡು ಅಲ್ಲ. ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಕಾನೂನು ಸಲಹೆಗಾರರು ಆದಂಥ ಎನ್ ಡಿ ಪ್ರಸಾದ್, ರಾಜ್ಯಾಧ್ಯಕ್ಷರಾದಂಥ ಚಂದ್ರೇಗೌಡರು, ಶ್ರೀಮತಿ ಲಕ್ಷ್ಮೀಗೌಡರು ಹಾಗೂ ರಮೇಶ್ ರವರು ಅವರನ್ನ ಸನ್ಮಾನಿಸಬೇಕು ಅಂತ ವಿನಂತಿಯನ್ನ ಮಾಡ್ತೀವಿ. ಒಂದು ಸನ್ಮಾನ ಮುಂದಿನ ವರ್ಷ ಇನ್ನೂ ಹೆಚ್ಚು ಹೆಚ್ಚಿನ ಕಾರ್ಮಿಕರಿಗೆ ಸನ್ಮಾನವನ್ನ ಮಾಡುವಂತಾಗಲಿ ನಿಮ್ಮ ಸಂಘ ಅಂತೇಳಿ ಈ ಸಂದರ್ಭದಲ್ಲಿ ಆರೈ.
ಬನ್ರಿ ನೀವಿಬ್ರು, ಬನ್ರಿ ಲಕ್ಷ್ಮಣ್. ಬನ್ರಿ ನೀವಿಬ್ರು, ಬನ್ರಿ ಲಕ್ಷ್ಮಣ್. ಅಕ್ಕ ನಂಗೆ ಹಿಂಗಾಗಿದೆ, ಅಣ್ಣ ನಂಗೆ ಹಿಂಗಾಗಿದೆ, ಬನ್ನಿ. ಯಾಕೆಂದ್ರೆ ಜಗತ್ತಿರೋದೇ ಹಾಗೆ, ದುಡ್ಡಿರೋರ್ ಕಡೆ ಮಾತ್ರ ಹೋಗುತ್ತೆ ಜಗತ್ತು. ದುಡ್ಡಿಲ್ಲ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾನೆ ಅಂದ್ರೆ ಮೂಗು ಮುರಿಯೋರೇ ಜಾಸ್ತಿ. ಆದ್ರೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋನು ತನ್ನ ಶ್ರಮವನ್ನು ವಹಿಸಿ ಕೆಲಸ ಮಾಡ್ತಾನೆ, ನೀತಿ ನಿಯತ್ತಿಂದ ಕೆಲಸ ಮಾಡ್ತಾನೆ. ಅಂಥವರ ಪರವಾಗಿ ನಾವು ಧ್ವನಿ ಎತ್ತಬೇಕೇ ಹೊರತು ಯಾರೋ ಒಬ್ಬ ಅಲ್ಲೇನೋ ನಮಗೆ ಜೈಕಾರ ಹಾಕಿದ ಅಂತ ಹೇಳಿದ್ರೆ ಧ್ವನಿ ಎತ್ತುವಂಥದ್ದು ಅರ್ಥಪೂರ್ಣವಾಗಿರೋದಿಲ್ಲ. ಸೊ ಈ ವಿಚಾರಕ್ಕೆ ತೆಗೆದುಕೊಂಡ್ರೆ ನಮ್ಮ ತಾಲೂಕು ಘಟಕದಲ್ಲಿ ಏನು ಮೂರು, ನಮ್ಮ ತಾಲೂಕಿನಲ್ಲಿ ಮೂರು ಗಾರ್ಮೆಂಟ್ಸ್ಗಳು ಕೆಲಸ ಮಾಡ್ತಾ ಇದ್ದಾವೆ ಇದ್ದಾವೆ. ಅದರಲ್ಲಿ ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ಒಂದು ಆರರಿಂದ ಏಳು ಸಾವಿರ ಕಾರ್ಮಿಕರಿದ್ದಾರೆ. ನಿಯತ್ತಾಗಿ ದುಡಿಯುವಂಥ ಅಷ್ಟೂ ಜನ ಕಾರ್ಮಿಕರಿದ್ದಾರೆ. ಸಮಸ್ಯೆಗಳೇ ಇದ್ದಾವೆ, ಇಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ಜಗತ್ತನ್ನು ಕಾಡಿದಂತಹ ಕೋವಿಡ್ ಮಹಾಮಾರಿ ಸಂಕಷ್ಟದಲ್ಲಿ ಗಾರ್ಮೆಂಟ್ಸ್ಗಳು ಕೂಡ ಬಂದಾಯಿತು. ಸಾಮಾನ್ಯ ಜನರ ಪಾಡು ಹೇಳುತ್ತೀರ್ದಾಯ್ತು. ದುಡ್ಡಿದ್ದವರು ಗಂಟಿಟ್ಕೊಂಡಿದ್ರು, ಜೀವನ ಮಾಡಿದ್ರು. ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವರು, ಅದಕ್ಕಿಂತ ಕೆಳಗಿನವರು ಜೀವನವೇ ದುರ್ಭರವಾದಂಥ ಸ್ಥಿತಿ ಬಂತು. ಯಾರೂ ಬರಲಿಲ್ಲ ಅವಾಗ. ಬಂದ್ರ ಯಾರಾದರೂ? ಯಾರೂ ಬರಲಿಲ್ಲ. ಬಂದ್ ಆಗ ಕೆಲಸ ಮಾಡಿದ್ದು ಇಂಥ ಸಂಘಟನೆಗಳು ಅವರ ಒಂದು ಸ್ವಂತ ದುಡ್ಡಿಂದ ಎಷ್ಟು ಬೇಕು ಪಡಿತರ, ಏನು ತುಂಬ ಲೋಡ್ಗಟ್ಟಲೆ ಅಲ್ಲ, ಆದರೆ ಎಷ್ಟು ಬೇಕು ಅಷ್ಟು ಆ ಒಂದು ದಿನದ ಅಥವಾ ವಾರದ ಆ ಒಂದು ಮಾಸಿಕದ ಒಂದು ಜೀವನವನ್ನು ನಡೆಸಲಿಕ್ಕೆ ಎಷ್ಟು ಬೇಕು ಅಷ್ಟು ಸಹಾಯವನ್ನು ಇಂತಹ ಸಂಘಟನೆಗಳು ಮಾಡ್ಕೊಂಡು ಬಂದು, ಹಾಗಾಗಿ ಇಂಥ ಎಲ್ಲ ಸಂಘಟನೆಗಳಿಗೆ ನನ್ನದೊಂದು ದೊಡ್ಡದಾದಂಥ ನಮಸ್ಕಾರವನ್ನು ಹೇಳ್ತಾ ಹೋಗ್ತೇನೆ.
ಹಾಜರಾಗ್ತಾರೆ.
ರಕ್ಷಣೆ ವೇದಿಕೆಗಳು ಎಲ್ಲವೂ ಸಹ ರಾಜ್ಯದಲ್ಲಿ, ದೇಶದಲ್ಲಿ ಒಂದು ಸಂಘಟನೆಗಳು ಮತ್ತು ವೇದಿಕೆಗಳು ಹುಟ್ಕೊಂಡಿದೆ. ಆದರೆ ನಮ್ಮ ಏನು ಚಂದ್ರೇಗೌಡವರು ವಿಶೇಷವಾಗಿ ಅಂದರೆ ಕಾರ್ಮಿಕರಿಗೋಸ್ಕರ ಒಂದು ವೇದಿಕೆ ಅವಶ್ಯಕತೆ ಇದೆ ಅಂತ ಒಂದು ಆಲೋಚನೆಯನ್ನು ಮಾಡಿ ಈ ಕಾರ್ಮಿಕ ಸಂಘಟನೆ ಹುಟ್ಟಾಕಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷವಾದ ವಿಚಾರ. ಕಾರಣ ಏನಪ್ಪಾ ಅಂದರೆ, ಇವತ್ತು ಕಾರ್ಮಿಕರು ಒಂದು ರೈತರಿಗಿರ್ಬೋದು, ಒಂದು ಕಂಪನಿಗಳಿರ್ಬೋದು, ಪ್ರತಿಯೊಂದು ಒಂದು ಒಂದು ಯಾವುದೇ ಒಂದು ಕೆಲಸ ದೇಶದಲ್ಲಿ ಆಗಬೇಕು, ಯಾವುದೇ ಒಂದು ಆಗಬೇಕು, ಅದು ಕಾರ್ಮಿಕರ ಅವಶ್ಯಕತೆ. ಆ ಕಾರ್ಮಿಕರ ಭವನಗಳು ನೂರಾರಿದೆ. ಸರ್ಕಾರ ಅಧಿಕ ಸರ್ಕಾರ ಯಾವುದೇ ರೀತಿ ಒಂದು ಕಾರ್ಮಿಕರ ಸಂಘಟನೆಗೆ ಒಂದು ಯೋಜನೆಗಳು ರೂಪಿಸಿದ್ರೆ ಅವರಿಗೆ ಅವರ ನಮಗೆ ಅವ್ರಿಗೆ ಗೊತ್ತಿರೋ ಅಂತ ಅವರಿಗೆ ಗೊತ್ತಿರಲ್ಲ. ಅದನ್ನು ತಲುಪಿಸೋಂಥ ವ್ಯವಸ್ಥೆ ಒಂದು ಸಂಘಟನೆ ಅವಶ್ಯಕತೆ ಇದೆ. ಈ ರಾಜ್ಯಾಧ್ಯಕ್ಷ ಜೊತೆ ಮಾತಾಡಿದೆ, ಸರ್ ನಿಮ್ಮ ಗುರಿ ಏನು, ಯಾವ ಥರ ಕೆಲಸ ಮಾಡ್ತಾ ಇದ್ದೀರ ಅಂತ. ಅವ್ರು ಅವರೇ ಹೇಳಿದ್ರು ಅಂತ ಹಂಚ್ಕೊಳ್ತಾ, ಸರ್ ಇವತ್ತು ಒಂದು ಗಾರ್ಮೆಂಟ್ಸಲ್ಲಿರ್ಬೋದು, ಒಂದು ಪ್ರತ್ಯೇಕ ಪ್ರೈವೇಟ್ ಕಂಪನಿಗಳಿರ್ಬೋದು, ಒಂದು ಕೂಲಿ ಕಾರ್ಮಿಕರಿರ್ಬೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳಿದೆ.
ತಾಲೂಕಿನಲ್ಲಿ ಪ್ರತಿಯೊಂದು ಹೋಬಳಿಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ರೈತರು ಕಾರ್ಮಿಕರಿದ್ದಾರೆ. ಇದರ ಇಲ್ವಾ? ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಇದ್ದಾರೆ. ಅಂತ ರೈತರಿಗಾಗ್ಬೋದು, ಅಂತ ಕಾರ್ಮಿಕರಿಗಾಗ್ಬೋದು, ನಮ್ಮ ಸರ್ಕಾರದಿಂದ ಸುಮಾರು ಸೌಲಭ್ಯಗಳಿದೆ. ಗೊತ್ತಲ್ವಾ ಎಲ್ಲರಿಗೂ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಹೀಗಾಗಿ ನಾವು ಕೂಡ ಕರುನಾಡ ಕಾರ್ಮಿಕರ ವೇದಿಕೆ ಏನು ಇನ್ನೊಂದು ವಾರ ಕಳೆದ್ರೆ ನಮ್ಮದು ಕೂಡ ಮೂರು ವರ್ಷ ಆಗುತ್ತೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಉದ್ದೇಶ ಐತೆ, ಯಾವುದೇ ಒಂದು ಕಾರ್ಮಿಕರಿಗೆ, ಯಾವುದೇ ಒಂದು ರೈತರಿಗಾಗ್ಬೋದು, ಅವ್ರಿಗೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳನ್ನ ನೇರವಾಗಿ ಕಾರ್ಮಿಕರಿಗೆ ತಲುಪಬೇಕು. ಮತ್ತೆ ಯಾವುದೇ ಒಂದು ಕಾರ್ಮಿಕರಿಗೆ, ರೈತರಿಗೆ ಏನೇ ಒಂದು ಸಮಸ್ಯೆ ಆದ್ರೂ ಕೂಡ ಅವ್ರ ಜೊತೆ ನಿಂತು ಅವ್ರಿಗೆ ನ್ಯಾಯ ಕೊಡಿಸ್ಬೇಕನ್ನೋದೇ ನಮ್ಮ ಕರುನಾಡ ಕಾರ್ಮಿಕರ ವೇದಿಕೆ ಗುರಿ. ದಯವಿಟ್ಟು ಏನಂದ್ರೆ, ಯಾರ್ಯಾರು ಕಾರ್ಯಕ್ರಮ ಬಂದಿದ್ರ ಎಲ್ಲರೂ ಕೂಡ ನಿಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನೋದೇ ನಮ್ಮ ಆಸೆ ಆಗಿರ್ತದೆ. ಹಾಗಾಗಿ ಪ್ರತಿಯೊಂದು ಕಾರ್ಮಿಕರಿಗೂ ಏನೇನು ಸೌಲಭ್ಯ ಬರುತ್ತೆ, ಅದನ್ನ ಹೆಂಗ್ ತಗೋಬೇಕು ಅನ್ನೋದು ನಾನು ಎಲ್ಲರೂ ಕೂಡ ಪ್ರಸ್ತಾಪ ಮಾಡ್ತೀನಿ. ಅದು ಎಲ್ಲರೂ ಕೂಡ ತಿಳ್ಕೊಂಡು ನಿಮ್ಮ ಭಾಗದಲ್ಲಿ ಇರುವಂಥ ಕಾರ್ಮಿಕರಿಗೆ, ರೈತರಿಗೆ ಅದನ್ನ ಎಲ್ಲರೂ ಕೂಡ ಹೇಳ್ಬೇಕನ್ನೋದು ನನ್ನ ಒಂದು ಮನವಿ.